ನೋಡಿ, ಇವಾಗ ಎಲ್ಲ ಪೈಪ್ಗಳನ್ನ ತಗೊಂಡು ಹೋಗಿ ಆ ಕಡೆ ಇಡಬೇಕು. ಎಷ್ಟು ಪೈಪು? 6 ಪೈಪ್ ಹೊತ್ಕೊಂಡು ಹೋಗ್ತಿದ್ದೀನಿ. ಸೊ ನಮಗೂ ಇಷ್ಟು ಪೈಪ್ನ ಇಲ್ಲಿ ಅಲ್ಲಿಂದ ಅಲ್ಲೊಂದು ವೈಟ್ ಇದು ಕಾಣುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ತರೋ ಅಷ್ಟೊತ್ತಿಗೆ ನಾನು ಹೆಣನೇ ಬಿದ್ದೋಗೈತಿ ನೋಡಿ. ಎನರ್ಜಿನೇ ಇಲ್ಲನೇ ನಿಜವಾದ ರೈತ ನಮಗೀಗ. ಇವನ್ ಕಡೆಯಿಂದನೇ ನಾವು ಮನೇಲಿ ಅನ್ನ ತಿಂತಿದ್ದೀವಿ. ನೋಡಿ ಎಷ್ಟು ಸ್ಲಿಮ್ ಆಗಿದ್ದಾನೆ, ನಾನು ನೋಡೋಳೆ ದಪ್ಪ ಆಗಿದ್ದೀನಿ. ಫುಲ್ ಕೆಲಸ ಮಾಡಿ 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 ಎನರ್ಜಿ ಜಾಸ್ತಿ ಫುಲ್ಲ ಎಲ್ಲ. ನಿಮಗೆ ನಮ್ಮ ಪಪ್ಪಾಯ ಗಿಡ ತೋರಿಸ್ತೀನಿ ನೋಡಿ. ಇದು ನೋಡಿ ಎಷ್ಟು ಬಿಟ್ಟಿದೆ. ಇಂಥ ಗಿಡಗಳು 1300 ಗಿಡಗಳು ಹಾಕಿದ್ವಿ. ಸೊ ಮಳೆಗಾಲದಲ್ಲಿ ಏನಾಗ್ಬಿಡ್ತು ಅಂದರೆ ಫುಲ್ಲು ಮಳೆ ಬಂದರು ಪ್ಲಾಂಟೇಶನ್ ಎಲ್ಲ ಹಾಳಾಗ್ಬಿಡ್ತು. ಅದಕ್ಕೆ ಅದ್ರ ಬದಲು ಇವಾಗ ಇದು ಹಾಕಿದ್ವಿ. ಒಂದು ಗಿಡಕ್ಕೆ ಕೆಲಸ ಮಾಡಿದ್ರೆ ನೋಡಿ ನೀರು ಹೆಂಗಿದೆ ಈಗ ಉಗ್ತಾ ಇದೆ ಪೂರ್ತಿ ನೀರು. ಚೆನ್ನಾಗಿದೆಯಾ ನೋಡಿ, ಫುಲ್ಲು ನೋಡೋಕೆ ಎಷ್ಟು ಚಂದ. ನೀರು ಹರ್ಕೊಂಡು ಹೋಗ್ತಾ ಐತೆ, ಇದರಲ್ಲೇ ಆಟ ಆಡ್ಕೊಂತಿರ್ಬೋದು ನೀರಲ್ಲಿ. ಈ ಬಿಸಿಲಲ್ಲಿ ನೀರು ಸಿಕ್ಬಿಟ್ರೆ ಸಾಕು ಅನ್ಸುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ. ಇದೇ ನಮ್ಮ ಹೊಲ ಹೇಗಿದೆ ನೋಡಿ. ಈ ವಿಡಿಯೋ ಫುಲ್ ನಾವು ಜೆಟ್ ಹೇಗೆ ಜೋಡಿಸೋದು ಅಂತ, ಎಷ್ಟು ಕಷ್ಟ ಜೆಟ್ ಜೋಡಿಸೋದು ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇಷ್ಟು ಫುಲ್ ಹೊಲದಲ್ಲಿ ನೋಡಿ ನಮ್ಮ ಹೊಲ ಹೆಂಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಕಾರ್ನ್ ಹಾಕ್ಬಿಟ್ಟಿವಿ ನೋಡಿ, ಫುಲ್ಲು ಕಾರ್ನ್ ಹಾಕ್ಬಿಟ್ಟಿದ್ವಿ. ಕಾರ್ನು ಸೈಡಲ್ಲೆಲ್ಲ ಪಪ್ಪಾಯ ಹಾಕ್ಬಿಟ್ಟಿವಿ. ಮುಂಚೆ ಪಪ್ಪಾಯ ಹಾಕಿದ್ವಿ, ಬಟ್ ನೀರು ಜಾಸ್ತಿ ಆಗಿದ್ದಕ್ಕೆ ಪಪ್ಪಾಯ ಎಲ್ಲ ಹೋಗ್ಬಿಡ್ದು, ಹಂಗಾಗಿ ಕಾರ್ನ್ ಹಾಕಿದ್ವಿ. ಒಳಗಡೆ ಅಡಿಕೆ ಎಲ್ಲ ಹಾಕ್ಬಿಟ್ವಿ. ಇವಾಗ ಬೇಸಿಗೆಗೆ ಇದಕ್ಕೆ ಏನಕ್ಕೆ ಹಾಕಿವಿ ಅಂತಂದರೆ ಬೇಸಿಗೆಯಲ್ಲಿ ಫುಲ್ ಒಣಗ್ಬಿಡ್ತವೆ ಗಿಡಗಳು. ಸೊ ಹಂಗಾಗಿ ನೋಡಿ ಗಿಡಗಳು ಒಣಗ್ತಾವಲ್ಲ, ಸೊ ಅದಕ್ಕೆ ನೆರಳಿಗೆ ಬೇಕು ಅಂತ ಹೇಳ್ಬಿಟ್ಟು ನಾವು ಕಾರ್ನ್ ಹಾಕಿದ್ದೀವಿ. ಕಾರ್ನೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಈ ಸತಿ ಸೂಪರಾಗಿ ಬಂದಿದೆ ನೋಡಿ. ಒಂದೊಂದು ಗಿಡದಲ್ಲಿ ಎರಡು ಇದಾವೆ. ಬಟ್ ಎಷ್ಟು ಇದ್ರ ಹಿಂದೆ ಇಷ್ಟು ಪ್ರತಿಫಲ ಪಡಬೇಕು ಅಂದ್ರೆ ಎಷ್ಟು ಕಷ್ಟ ಅಂತಂದರೆ ನೋಡಿ, ಫುಲ್ ಒಳಗೆ ಹೋಗಿ ನಮ್ಮ ಅಣ್ಣ ಎಲ್ಲೋ ಇದ್ದಾನೆ, ಕಾಣ್ತಾನೆ ಇಲ್ಲ. ಒಳಗೋಗಿ ಎಲ್ಲ ಪೈಪೆಲ್ಲ ಜೋಡಿಸಿ ಪೂರ್ತಿ ಕರೆಂಟ್ ಕೊಟ್ಟಾಗ ಅಂದ್ರೆ ನೈಟು ಬಂದ್ಬಿಟ್ಟು ನೀವು ಇವಾಗ ಬೆಳಗ್ಗೆನೇ ಕಾಣ್ತಾ ಇಲ್ಲ ಏನು, ನೈಟ್ ಬಂದ್ಬಿಟ್ಟು ಫುಲ್ಲು ಕತ್ಲಿರುತ್ತೆ. ಇದ್ರೊಳಗೆ ನೋಡಿ, ಇಲ್ಲಿ ನೀವು ಕಾಲು ಇಡ್ತೀನಿ ಅಂತಂದರೆ ಹಂಗೆ ಒಳಗೆ ಹೋಗ್ಬಿಡುತ್ತೆ. ಸೊ ಅದರಲ್ಲೂ ಬಂದು ಕೆಲಸ ಮಾಡ್ಬೇಕು ಪೂರ್ತಿ, ಬಂದು ನೈಟೆಲ್ಲ ಬಂದು ಪೈಪ್ ಚೇಂಜ್ ಮಾಡಬೇಕು. ಈ ಥರ ಅಡಿಕೆ ಬಂದಿದೆ ನೋಡಿ ಪೂರ್ತಿ. ಈ ಅಡಿಕೆಗೆ ಬೇಸಿಗೆಗಾಲದಲ್ಲಿ ನೆರಳಾಗಬೇಕು ಅಂತ ಹೇಳ್ಬಿಟ್ಟು ನಾವು ಕಾರ್ನು ಹಾಕಿದ್ದೀವಿ. ಇದೊಂಥರ ಈಗ ಅಡಿಕೆ ಹಾಕಿದಾಗ ಈಗ ಸ್ಟಾರ್ಟಿಂಗಲ್ಲಿ ಏನೂ ಬರಲ್ಲ 2 ವರ್ಷ. ಸೊ ಹಂಗಾಗಿ ಕಾರ್ನ್ ಹಾಕಿದಾಗ ಇದರಿಂದನೂ ಇಳುವರಿ ಬರುತ್ತೆ ಸ್ವಲ್ಪ. ಆದ್ರೂ ತುಂಬ ಕಷ್ಟಪಡಬೇಕು. ಇವಾಗ ಇದಕ್ಕೆ ಇನ್ವೆಸ್ಟ್ ಮಾಡಿರೋದು ಎಷ್ಟು ಅಂತಂದರೆ ನಾವು 30,000 ಇನ್ವೆಸ್ಟ್ ಮಾಡಿರ್ತೀವಿ ಒಂದು ಎಕರೆಗೆ ಅಂತಂದರೆ ನಾವು ಒಂದು 20,000 ಎಕ್ಸ್ಟ್ರಾ ಬರುತ್ತೆ ಅಷ್ಟೇ. ಇಷ್ಟೊಂದು ಕಷ್ಟಪಟ್ಟು 6 ತಿಂಗಳು. ಸೊ ಭಾಳ ಕಷ್ಟ ರೈತರ ಜೀವನ. ಆದ್ರೂ ಕೆಲಸ ಮಾಡಿದ್ರೆ ನೋಡಿ ನೀರು ಹೆಂಗಿದೆ ಈಗ ಹೋಗ್ತಾ ಇದೆ ಪೂರ್ತಿ ನೀರು. ಚೆನ್ನಾಗಿದೆಯಾ ನೋಡಿ, ಫುಲ್ ನೋಡೋಕೆ ಎಷ್ಟು ಚಂದ. ನೀರು ಹರ್ಕೊಂಡು ಹೋಗ್ತಾ ಐತೆ, ನೀರಲ್ಲೇ ಆಟ ಆಡ್ಕೊಂತಿರ್ಬೋದು ನೀರಲ್ಲಿ. ಈ ಬಿಸಿಲಲ್ಲಿ ನೀರು ಸಿಕ್ಬಿಟ್ರೆ ಸಾಕು ಅನ್ಸುತ್ತೆ. ನೋಡಿ ಹೆಂಗಿದೆ ಅಲ್ಲ ಪೂರ್ತಿ. ನಾವು ಫ್ರೀ ಟೈಮ್ ಸಿಕ್ಕಾಗ ಬಂದು ಊರಿಗೆ ಈ ಥರ ಕೆಲಸಗಳು ಮಾಡ್ಕೊಂತಿದ್ರೆ ನಮಗೂ ನೆಮ್ಮದಿ ಇರುತ್ತೆ. ಆ ಟೆನ್ಷನಲ್ಲಿ, ವರ್ಕ್ ಟೆನ್ಷನಲ್ಲಿ ಈ ಹಸುಗಳ ಮಧ್ಯೆ ಆಟ ಆಡ್ತಿದ್ರೆ, ನಮ್ಮ ಮನೆಗಳು ದನ ಇದ್ದಾವೆ, ಅದ್ರ ಜೊತೆಗೆ ಎಲ್ಲ ಆಟ ಆಡ್ಕೊಂತ ನಮ್ಮ ನಾಯಿ ಮರಿಗಳೆಲ್ಲ ಇದಾವೆ, ಅವನ್ನೆಲ್ಲ ತೋರಿಸ್ತೀನಿ ಆಮೇಲೆ ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ. ಎಲ್ಲದನ್ನು ನೋಡಿ ಎಷ್ಟಿರುತ್ತೆ, ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಕಷ್ಟನೂ ಇರುತ್ತೆ. ಓಕೆ ನೋಡಿ ಹೆಂಗಿದೆ ನೀರು ನೋಡಿ. ಇವಾಗ ಎಲ್ಲ ಪೈಪ್ಗಳನ್ನ ತಗೊಂಡು ಹೋಗಿ ಆ ಕಡೆ ಇಡಬೇಕು. ಎಷ್ಟು ಪೈಪು, 6 ಪೈಪ್ ಹೊತ್ಕೊಂಡು ಹೋಗ್ತಿದ್ದೀನಿ. ಸೊ ನಮಗೂ ಭಾಳ ಸತ ಕೆಲಸ ಮಾಡಿ ಫುಲ್ಲು ಸುಸ್ತು. ಆದರೆ ದಿನ ಕೆಲಸ ಮಾಡೋರಿಗೆ ಹೇಳಿ, ಒಂದು ದಿವಸ ಕೆಲಸ ಮಾಡೋಕ್ಕೆ ಇಷ್ಟೊಂದು ಕೆಲಸ ಕಷ್ಟ. ದಿನ ಕೆಲಸ ಮಾಡೋರಿಗೆ ಅದು ರೂಢಿ ಆಗೋಗಿರುತ್ತೆ. ನೋಡಿ ಹೆಂಗಿದೆ ಅಂತ ಕಷ್ಟ ಜೀವನ. ಇಲ್ಲಿಂದ ಅಲ್ಲಿ ಸಾಗಿಸ್ಬೇಕು ಎಲ್ಲನೂ. ಅಯ್ಯಯ್ಯೋ ನೋಡಿ ಹಿಂಗಾಗೋಗಿದೆ. ನೈಟ್ ಹಿಡ್ಕೊಳಕ್ ಬರಲ್ಲ, ಬರ್ಸಲ್ಲ. ಯಾವ ಜಿಮ್ ಏನು ಒಂದು ವಾರ ಬಂದು ಒಂದು ತಿಂಗಳು ಬಂದು ಇಲ್ಲಿ ಕೆಲಸ ಮಾಡಿಬಿಟ್ರೆ ಯಾವ ಜಿಮ್ಮು ಬೇಡ. ಇಲ್ಲೇ ಫುಲ್ ಎಲ್ಲ ಕೊಲೆಸ್ಟ್ರಾಲ್ ಎಲ್ಲ ಕರಗ್ಬಿಡುತ್ತೆ. ಏನಪ್ಪ ಅಂದರೆ ಫುಲ್ ಟ್ಯಾನ್ ಆಗಿಬಿಡ್ತಾರೆ ಅಷ್ಟೇ. ಬರಿಗಾಲಲ್ಲಿ ನಡ್ಕೊಂತ ಹೋದ್ರೆ ಇನ್ನೂ ಎನರ್ಜಿ ಬರುತ್ತೆ ನಮಗೆ. ಸೊ ನೋಡ್ತಾ ಇರಿ ವಿಡಿಯೋನ. ಇಷ್ಟು ಪೈಪ್ನ ಇಲ್ಲಿ ಅಲ್ಲಿಂದ ಅಲ್ಲೊಂದು ವೈಟ್ ಇದು ಕಾಣುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಥರ ಅಷ್ಟೊತ್ತಿಗೆ ನಾನು ಹೆಣನೇ ಬಿದ್ದೋಗೈತಿ ನೋಡಿ. ಎನರ್ಜಿನೇ ಇಲ್ಲ. ಬೆಂಗಳೂರು ಇದ್ದಿದ್ದು ನಾವು ಈಗ ಇಲ್ಲಿಗೆ ಬಂದಮೇಲೆ ನೋಡಿ ಒಂದು ಹಂದಿ ಬಂದಂಗೆ ಬರುತ್ತೆ ಇದು. ಆದರೆ ಇದು ನಮ್ಮ ಅಣ್ಣ ಇವನೇ ನೋಡಿ ನಿಜವಾದ ರೈತ ಈಗ. ಹಾಂ ಇವನೇ ನಿಜವಾದ ರೈತ ನಮಗೀಗ. ಇವನ್ ಕಡೆಯಿಂದನೇ ನಾವು ಮನೇಲಿ ಅನ್ನ ತಿಂತಿದೀವಿ. ನೋಡಿ ಎಷ್ಟು ಸ್ಲಿಮ್ ಆಗಿದ್ದಾನೆ. ನಾನು ನೋಡೋಳೆ ದಪ್ಪ ಆಗಿದ್ದೀನಿ. ಫುಲ್ ಕೆಲಸ ಮಾಡಿ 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 ಎನರ್ಜಿ ಜಾಸ್ತಿ, ಫುಲ್ಲ ಎಲ್ಲ ಜೋಡ್ಸಕ್ಕೆ ತಗೊಂಡು ಹೋಗ್ತಿದ್ದಾನೆ ಈಗ. ನೋಡಿ, ಎಲ್ಲ ಕಡೆ ಒಂದೊಂದು ಟೀ ಇದೆ ನಮ್ಮದು. ಇಲ್ಲೊಂದು ಟೀ ಇದೆ, ಅಲ್ಲೊಂದು ಟೀ ಇದೆ ಮೋಟ್ರ್ ಹತ್ರ, ಆ ಕಡೆ ಒಂದು ಟೀ ಇದೆ. 3 ಟೀಯಿಂದ ಇಷ್ಟು ಮೇಂಟೈನ್ ಮಾಡಬೇಕು. ಬಟ್ ಇವಾಗ ಜೋಡ್ಸೋದ್ರೆ 2 ಗಂಟೆ ಮತ್ತೆ ಕರೆಂಟ್ ಬರುತ್ತೆ. 3 ಅವರ್ ಕರೆಂಟ್ ಕೊಡ್ತಾನೆ, ಎಷ್ಟು ಸಾಲಲ್ಲ. ನೈಟೆಲ್ಲ ಕರೆಂಟ್ ಕೊಟ್ಟರೆ ಈ ಚಳಿಲಿ ಫುಲ್ಲು ಇದ್ರೊಳಗೆ ಒಬ್ಬನೇ ನೈಟ್ ಒಬ್ಬನೇ, ನಾನು ಇರೋ ನಾನಂತೂ ಇರಲ್ಲ, ಅವನೊಬ್ಬನೇ ಕೆಲಸ ಮಾಡೋದು. ನೈಟು ಕೂಡ ಒಬ್ಬನೇ ಹೋಗಿ ಕೆಲಸ ಮಾಡ್ತಿರ್ತಾನೆ ಪೂರ್ತಿ. ಬಟ್ ಭಾರಿ ಡೇಂಜರು ಆ ಟೈಮಲ್ಲಿ, ಏನಿರಲ್ಲ, ಹಾವು ಹುಟ್ಟೆ ಎಲ್ಲ ಇರ್ತಾವಲ್ಲಿ. ಅದನ್ನು ನೈಟೆಲ್ಲ ಹುಷಾರಾಗಿರ್ಬೇಕು, ಕಷ್ಟ. ಕರೆಂಟ್ ಅವಾಗ ಹೋಗ್ತಿರುತ್ತೆ ಬರ್ತಿರುತ್ತೆ, ಅದನ್ನು ನೋಡ್ಕೋಬೇಕು, ಎಲ್ಲ ಮಾಡಬೇಕು. ನೋಡಿ, ನಿಮ್ಮ ಹತ್ರನೂ ಹೊಲ್ಗಳಿದ್ರೆ ಹೋಗ್ಬಿಟ್ಟು, ಅಂದರೆ ಬೆಂಗಳೂರಲ್ಲಿದ್ದರೆ ನೀವು ಈ ಥರ ಕೆಲಸ ಮಾಡಿ ಮೈಂಡು ರಿಲೀಫ್ ಅನ್ಸ್ಕೋಬೇಕು, ಆ ಥರ ಕೆಲಸ ಮಾಡ್ಕೋಬೇಕು, ಖುಷಿ ಸಿಗುತ್ತೆ ಅಂತ ಮಾಡಿದರೆ. ಪೈಪ್ಗಳನ್ನ ಜಟ್ನ ಎಲ್ಲ ಹಿಡ್ಕೊಂಡು ಹೋಗ್ಬೇಕು. ನೋಡಿ, ಹಿಡ್ಕೊಂಡು ಹೊತ್ಕೊಂಡು ಹೋಗ್ಬೇಕು. ಇಷ್ಟು ಉದ್ದ ಹೋಗ್ಬಿಟ್ಟು ಜಟ್ಟು ಪೈಪ್ನ ಪೂರ್ತಿ ಹಿಂಗೆ ಹಿಡ್ಕೊಂಡು ಹೋಗ್ಬೇಕು. ಇದೇ ದಾರಿಲಿ ನಾನು ಎರಡು ತೊಗೊಂತೀನಿ ಈಗ, ಹೋಗ್ಬಿಟ್ಟು ಹಿಡ್ಕೊಂಡು ಹೋಗೋಣ. ಯಪ್ಪ, ಎಂಥ ಕೆಲಸ ಮರ ಇದೆ ನೋಡಿ. ಇದು ಬರಲ್ಲ, ನಾವು ಬಿಡಲ್ಲ, ಹಂಗಾಗಿರುತ್ತೆ. ಒಂದೇ ದಿವಸಕ್ಕೆ ನಮಗೆ ಇಷ್ಟು ತೊಂದರೆ ಅನ್ಸುತ್ತೆ. ಡೈಲಿ ರೈತರು ಇದನ್ನೇ ಮಾಡಬೇಕು. ನೋಡಿ, ಕೆಲಸ ಇದೆ. ಬರೀ ಒಂದು ಜೋಡ್ಸೋಕ್ಕೆ ಸೆಂಟ್ರಲ್ಲಿ ಸಣ್ಣ ಇದ್ದಾಗ, ಗಿಡ ಸಣ್ಣದಿದ್ದಾಗ ಹೆಂಗೋ ಮಾಡಿಬಿಡ್ಬೋದು. ಬಟ್ ದೊಡ್ಡದಾದ್ಮೇಲೆ ತುಂಬ ಕಷ್ಟ. ನೀರು ಬಿಡಬೇಕು. ನೀರು ಬಿಟ್ಟಿಲ್ಲ ಅಂದರೆ ಫಲ ಬರಲ್ಲ. ಎಷ್ಟು ದಿವಸ ಕಷ್ಟಪಟ್ಟದ್ದೆಲ್ಲ ವೇಸ್ಟ್ ಆಗ್ಬಿಡುತ್ತೆ. ಸರಿ, ನಿಮಗೆ ನಮ್ಮ ಪಪ್ಪಾಯ ಗಿಡ ತೋರಿಸ್ತೀನಿ ನೋಡಿ. ಇದು ನೋಡಿ ಎಷ್ಟು ಬಿಟ್ಟಿದೆ. ಇಂಥ ಗಿಡಗಳು 1300 ಗಿಡಗಳು ಹಾಕಿದ್ವಿ. ಸೊ ಮಳೆಗಾಲದಲ್ಲಿ ಏನಾಗ್ಬಿಡ್ತು ಅಂದರೆ ಫುಲ್ಲು ಮಳೆ ಬಂದರು ಪ್ಲಾಂಟೇಶನ್ ಎಲ್ಲ ಹಾಳಾಗ್ಬಿಡ್ತು. ಅದಕ್ಕೆ ಅದ್ರ ಬದಲು ಇವಾಗ ಇದು ಹಾಕಿದ್ವಿ. ಒಂದು ಗಿಡಕ್ಕೆ 13 ರೂಪಾಯಿ ಕೊಟ್ಟು ತೊಗೊಂಡು 15,000 ಹಾಕ್ಬಿಟ್ಟು ಇನ್ವೆಸ್ಟು 1 ರೂಪಾಯಿನೂ ಕೈಗೆ ಬಂದಂಗೆ ಆಗ್ಬಿಡುತ್ತೆ ಈಗ. ಸೊ ಹಾಂ, ಹೇಳ್ಬೇಕು ಇನ್ಫಾರ್ಮೇಶನ್. ಹ್ಞೂ, ಬೆಟ್ಟದಲ್ಲಿ ಕಾಯಿ ಇದೆ. ಎಷ್ಟು ಚೆನ್ನಾಗಿದೆ ಕಾಯಿ ನೋಡಿ. ಹಾಂ.